ಆಗಿದ್ದು. ಬಟ್ ಡಿಸರ್ವ್ ಇದ್ದಾರೆ, ಇಲ್ಲ ಅಂತಲ್ಲ, ಡಿಸರ್ವ್ ಇರೋದಕ್ಕೆ ಸಿಕ್ಕಿರೋದು. ಬಟ್ ಎಲ್ಲೋ ಒಂದು ಕಡೆ ತ್ರಿವಿಕ್ರಮ್ಗೆ ಸಿಕ್ಕಬೇಕಿತ್ತು ಅನ್ನೋದು ಒಂಚೂರು ಬೇಜಾರು. ಸೊ ಅವನಿಗೆ ಸಿಗಲಿಲ್ಲ ಅನ್ನೋದಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ತುಂಬ ಟೇಸ್ಟಿಯಾಗಿ ತುಂಬ ಡೆಲಿಷಿಯಸ್ ಆಗಿತ್ತು. ನನಗಂತೂ ಕಾಣಿಸುವಾಗಲೇ ಇಷ್ಟ ಆಯಿತು. ಬಟ್ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿದೆ ಅಂತಿದ್ರು. ಹಾಗಾಗಿ
ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸೊ ಚೆನ್ನಾಗಿ ಅವನ ಮೊಸರನ್ನ, ನನಗೆ ಮಾತ್ರ ಸ್ವಲ್ಪ ಸ್ಪೆಷಲ್ ಮೊಸರನ್ನ.
ನಿನ್ಗೆ ಒಳ್ಳೇದ್ ಮಾಡ್ತದ.
ಈ ಇನ್ಮೇಲೆ ಏನು ಗತಿ ಆಗ್ತಾರೆ ಅನ್ನೋದೇ ಮ್ಯಾಟ್ರು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹೆಚ್ಚಾಕಿರಂಗಿದೆಯಲ್ಲ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಏನು ಸ್ಕೆಚ್ ಹಾಕಿಲ್ಲ, ಸ್ಕೆಚ್ ಹಾಕೊಂಡೆಲ್ಲ ಹಾಳಾಗಿರೋದನ್ನ ವಾಪಸ್ ಸರಿ ಮಾಡ್ತಾ ಇರೋದು.
ಹೌದಾ? Thank you so much ನಿಮ್ಮ ಕೇರ್ಗೆ.
ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ಎಲ್ರಿಗೂ ಆತ್ಮೀಯ ಸ್ವಾಗತನ ಕೋರ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೇ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ಟೂ ತ್ರೀ ಡೇಸ್ ಆಗಿತ್ತು ನನ್ನ ಲಾಗ್ ಹಾಕಿ. ಅಭಿಯವ್ರು ಇರಲಿಲ್ಲ, ಒಬ್ಬಳೇ. ಸೊ ನನ್ನ ರೊಟೀನಲ್ಲಿ ಚೇಂಜಸ್ಸೇ ಇಲ್ಲದೆ ಇರೋಂಥ ದಿನಗಳು. ಹಾಗಾಗಿ ಸ್ವಲ್ಪ ಅದನ್ನು ಲಾಗ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇವತ್ತಿನ ಲಾಗ್ ಬೆಳಿಗ್ಗೆನೇ ಸ್ಟಾರ್ಟ್ ಆಗಿದೆ. ಅಭಿಯವ್ರಿಗೆ ಯಾಕೋ ಹೊರಗಡೆ ಹೋಗಿದ್ರಿಂದ ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿದೆ ಅಂತಿದ್ರು. ಹಾಗಾಗಿ ಸ್ವಲ್ಪ ಎಳ್ನೀರಲ್ಲೇ ಬೆಳಿಗ್ಗೆಯಿಂದ ಕಾಲ ಕಳೀತಿದ್ದಾರೆ. ಸರಿ, ನನಗೂ ಒಂದು ಎಳ್ನೀರು ಅಂತ ಹೇಳ್ಬಿಟ್ಟು ತಂದು ಕೊಟ್ಟಿದ್ದಾರೆ. ಸರಿ ಅಂತೇಳಿ ನಾನು ಕೂಡ ಒಂದು ಎಳ್ನೀರನ್ನ ಕುಡಿದ್ಬಿಟ್ಟು ಅವರಿಗೆ ಹೊಟ್ಟೆಗೆ ತಂಪಾಗಿರಲಿ ಅಂತ ಸ್ವಲ್ಪ ಕರ್ಡ್ ರೈಸ್ ಮಾಡೋಣ, ಮೊಸರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಬಟ್ ಅವರಿಗೆ ಪ್ಲೈನ್ ಮೊಸರನ್ನ, ನನಗೆ ಮಾತ್ರ ಸ್ವಲ್ಪ ಸ್ಪೆಷಲ್ ಮೊಸರನ್ನ.
ನಿನ್ಗೆ ಒಳ್ಳೇದ್ ಮಾಡ್ತದ.
ಈ ಮೊಸರನ್ನ ಸ್ಟಮಕ್ ಅಪ್ಸೆಟ್ ಆದಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಈ ಥರ ಮಸಾಲೆ ಎಲ್ಲ ಹಾಕೊಂಡು ತಿನ್ನಬಾರ್ದು. ಜಸ್ಟ್ ಸಿಂಪಲ್ಲಾಗಿ ನೀರು, ಮೊಸರು, ಅನ್ನ ಅಷ್ಟೇ, ಉಪ್ಪು ಕೂಡ ಹಾಕೋಬಾರ್ದು. ಆ ಥರ ತಿಂದರೆ ಸ್ಟಮಕ್ ಅಪ್ಸೆಟ್ ಆಗಿರೋದು ಕರೆಕ್ಟ್ ಆಗೋದು. ಹಾಗಾಗಿ ಅವರಿಗೆ ಮಾತ್ರ ಸ್ವಲ್ಪ ಪ್ಲೈನ್ ಮೊಸರನ್ನ ಮಾಡ್ಕೊಡ್ತಾ ಇದ್ದೀನಿ. ಅದಕ್ಕೆ ಅನ್ನ ತುಂಬ ಮೆತ್ತಗಾಗಿರಬೇಕು. ಯಾವ ಥರ ಅಂದರೆ ಸ್ವಲ್ಪ ಗಂಜಿ ಗಂಜಿ ಥರ ಇದ್ರೇ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ಮೊಸರನ್ನಕ್ಕೆ ಗಂಜಿ ಗಂಜಿ ಥರ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅನ್ನನ ನಾನು ಈ ರೀತಿ ಹಾಕೊಂಡು ಚೆನ್ನಾಗಿ ಫುಲ್ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಅದಕ್ಕೀಗ ನಾನು ಮೊಸರನ್ನ ಹಾಕೋತಾ ಇದ್ದೀನಿ. ಅಭಿಯವ್ರಿಗೆ ಮೊಸರನ್ನ ಅಂದರೆ ತುಂಬ ಇಷ್ಟ. ಅದರಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯವ್ರಿಗೆ ಇಂಥ ಊಟ ಅಂತೇನಿಲ್ಲ, ಬಟ್ ಜಾಸ್ತಿ ಏನು ಆಪ್ಷನ್ನೇ ಇಲ್ಲ ನಾವು ಮಾಡ್ಕೊಡೋಕ್ಕೆ ಅಂತಂದಾಗ ಉಪ್ಪಿಟ್ಟು ಅಥವಾ ಮೊಸರನ್ನ ಎರಡರಲ್ಲಿ ಯಾವ್ದು ಮಾಡಿಕೊಟ್ರು ಇಷ್ಟಪಟ್ಟು ತಿಂದ್ಬಿಡ್ತಾರೆ. ಸೊ ನೋಡಿ, ಈಗ ನೀರು ಗಂಜಿ ಮೊಸರನ್ನ ರೆಡಿ ಆಯಿತು ಅವ್ರಿಗೆ. ಇದಕ್ಕೆ ಸ್ವಲ್ಪ ಈರುಳ್ಳಿನ ಸೈಡ್ಸ್ ಆಗಿ ಕೊಟ್ಬಿಟ್ಟು ಅವರಿಗೆ ಊಟಕ್ಕೆ ಕೊಡ್ತಾ ಇದ್ದೀನಿ.
ಇದಾದಮೇಲೆ ಹೊರಗಡೆ ಹೋದೆ. ನನ್ನ ಮಗನಿಗೂ ಕೂಡ ವಾಕಿಂಗ್ ಮಾಡಿಸೋದಿತ್ತು. ಸರಿ, ವಾಕ್ ಮಾಡಿಸ್ಕೊಂಡು ಹಾಗೆ ಸ್ವಲ್ಪ ಬಿಸಿಲೆಲ್ಲ ಓಡಾಡೋಣ ಅಂದ್ಕೊಂಡು ಹೊರಗಡೆ ಹೋಗಿದ್ದು ಬಂದೆ. ಅಷ್ಟರಲ್ಲೇ ನಮ್ಮನೆ ಪಾಟಲ್ಲಿ ದಾಸವಾಳ ಹೂ ಬಂದಿತ್ತು. ನಾನು ಬೆಳಗ್ಗೆನೇ ಅಬ್ಸರ್ವ್ ಮಾಡಿರಲಿಲ್ಲ, ಅದಕ್ಕೆ ಈಗೊಂದು ಕ್ಯಾಪ್ಚರ್ ತೊಗೊಂಡೆ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಅಲ್ಲ.
ಸೊ ಇದಾದಮೇಲೆ ಸರಿ ನನಗೂ ಮೊಸರನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದು ರೈಸ್ನ ಚೆನ್ನಾಗಿ ಈ ಥರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಈರುಳ್ಳಿ, ಕಟ್ ಮಾಡಿರುವಂಥ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕಿ ಈ ರೀತಿ ತಿರುಗಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಇಷ್ಟು ನೀಟಾಗಿ ಮಿಕ್ಸಪ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಮೊಸರನ್ನ ಹಾಕಿ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಮೊಸರು ನನಗೆ ಜಾಸ್ತಿ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪನೇ ಹಾಕೋತೀನಿ. ಹಾಗೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಎಲ್ಲನೂ ತಿರುಗಿಸ್ಕೊಂಡಿದ್ದು ಮಿಕ್ಸಪ್ ಆದಮೇಲೆ ಈಗ ಇದಕ್ಕೆ ನಾನು ಸ್ವಲ್ಪ ಒಗ್ಗರಣೆನ ಹಾಕೋತೀನಿ. ಒಗ್ಗರಣೆ ಹಾಕಿದ್ರೇ ಅದಕ್ಕೆ ಫೈನಲ್ ರುಚಿ ಬರೋದು, ಘಮ ಬರೋದು. ಹಾಗಾಗಿ ಸೊ ನೋಡಿ, ಈಗ ನಾನೀಗ ಒಂದು ಕಪ್ಗೆ ನೀಟಾಗಿ ಎಣ್ಣೆನ ಹಾಕಿ ಸ್ವಲ್ಪ ಸಾಸಿವೆ, ಅದಕ್ಕೆ ಸ್ವಲ್ಪ ಜೀರಿಗೆ, ಅದಕ್ಕೆ ಸ್ವಲ್ಪ ಕಡಲೆಬೇಳೆನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಒಣಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಬೇಡ, ಹಾಗಾಗಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ತಿರುಗಿಸ್ಬೋದು. ಎಣ್ಣೆ ಸ್ವಲ್ಪ ಕಮ್ಮಿ ಇದ್ದರೆ ತುಂಬ ಒಳ್ಳೆಯದು. ಈಗ ಇದಕ್ಕೆ ಎಷ್ಟು ಕ್ವಾಂಟಿಟಿ ನೀರು ಬೇಕೋ ಅಷ್ಟು ನೀರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸಪ್ ಮಾಡಿಕೊಂಡ್ರೆ ಪೌಷ್ಟಿಕವಾದ ಮೊಸರನ್ನ ರೆಡಿ. ಇದಕ್ಕೆ ದಾಳಿಂಬೆ ಹಣ್ಣು ಸ್ವಲ್ಪ ಮಿಸ್ ಆಯಿತು. ದಾಳಿಂಬೆ ಹಣ್ಣು ಇದ್ದಿದ್ದಿದ್ರೆ ಪರ್ಫೆಕ್ಟ್ ಮೊಸರನ್ನ. ಈಗಲೂ ಕೂಡ ಪರ್ಫೆಕ್ಟ್ ಮೊಸರನ್ನನೇ, ಬಟ್ ದಾಳಿಂಬೆ ಹಣ್ಣು ಸ್ವಲ್ಪ ಮಿಸ್ ಆಯಿತು. ಸೊ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ ಇಂಥ ಒಂದು ಮೊಸರನ್ನ. ನೀವು ಕೂಡ ಟ್ರೈ ಮಾಡಿ. ಇದಾದಮೇಲೆ ನಾನು ಕೂಡ ಸ್ವಲ್ಪ ನನ್ನ ಮಗನ ಜೊತೆ ಆಟ ಆಡ್ಕೊಳ್ಳೋಣ ಅಂತಿದ್ದೆ. ಸೊ ಅಭಿ ಅವ್ರ ಆಟ ಅವ್ರು ಮೂರು ದಿನದಿಂದ ಮಿಸ್ ಮಾಡ್ಕೋತಿದ್ರಲ್ವ, ಅವನು ತುಂಬ ಮಿಸ್ ಮಾಡ್ಕೋತಿದ್ದೆ. ಸರಿಯಾಗಿ ಊಟ ತಿಂಡಿನೇ ಮಾಡ್ತಿರ್ಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅವನು ಕೂಡ ಅವ್ರ ಜೊತೆ ಆಟ ಆಡ್ಕೊಂಡಿದ್ದ. ಅವರು ಕೂಡ ಹೊರಗಡೆ ಹೋಗೋದು ಬರೋದು ಈ ಥರ ಎಲ್ಲ ಆಟ ಆಡಿಸ್ತಾ ಇದ್ರು. ಐಸ್ ಪೈಸ್ ಅವ್ನು ಮತ್ತೆ ಎಲ್ಲೂ ಹೊರಟೋದ್ರು ಅಂತ ಸ್ಯಾಡ್ ಫೀಲಲ್ಲಿದ್ದ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತಾನೆ. ಒಂದೊಂದ್ಸರಿ ಅವನು ನಾವು ಹೊರಗಡೆ ಹೋದಾಗ ಅವನನ್ನು ಬಿಟ್ಟು ಇರ್ತಾನೆ, ಇರಲ್ಲ ಅಂತಲ್ಲ. ವಾಪಸ್ ಬಂದಾಗ ಅವನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು. ಮತ್ತೆ ಏನಾದರೂ ಅವನನ್ನು ಬಿಟ್ಟು ಹೋದ್ವಿ ಅಂತಂದರೆ ಫುಲ್ ಉರ್ಕೊಂಡು ಬ್ಲಾಸ್ಟ್ ಆಗಿ ಒಂದೊಂದು ವಾರ ಹದಿನೈದು ದಿನ ಊಟ ಬಿಟ್ಬಿಟ್ಟು ಹೆಲ್ತ್ ಅಪ್ಸೆಟ್ ಆಗ್ಬಿಡ್ತಾನೆ. ಹಾಗಾಗಿ ಅವನ್ನ ಚೆನ್ನಾಗೇ ನೋಡ್ಕೋತೀವಿ. ಸೊ ನೋಡಿ, ಈಗ ಅವನಿಗೆ ಗ್ಲಾಸ್ ತೊಗೊಂಡು ಬಂದಿದ್ರು ಅಭಿ, ಒಳ್ಳೆ ಗೂಗಲ್ ಚೆನ್ನಾಗಿತ್ತು. ಹಾಗೆ ಅದನ್ನ ಅವನಿಗೆ ಹಾಕ್ಬಿಟ್ಟು ಫಸ್ಟ್ ಟ್ರಯಲ್ ನೋಡ್ತಿದ್ರು. ಅವ್ರು ಏನೇ ತಗೊಂಡ್ರು ಫಸ್ಟ್ ಅವನಿಗೆ ಹಾಕ್ತಾರೆ. ಒಂದು ಬೆಲ್ಟ್ ತಗೊಂಡ್ರು ಅವ್ನ ಹೊಟ್ಟೆಗೆ ಸುತ್ತಬಿಟ್ಟೆ ನೋಡ್ತಾರೆ. ಅದೇನೋ ಗೊತ್ತಿಲ್ಲ, ಫಸ್ಟ್ ಟ್ರಯಲ್ ಅವನಿಗೆ ಇರತ್ತೆ. ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿದ್ದಾನಲ್ಲ ನನ್ನ ಮಗ ರಾಜ್ಕುಮಾರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸೊ ಚೆನ್ನಾಗಿ ಅವನ ಜೊತೆ ಆಟ ಆಡ್ಕೊಂಡು ಈ ರೀತಿ ಎಲ್ಲ ಇದ್ದು ಸಂಜೆ ಕಳೆದ್ವಿ.
Two thousand years later.
ಸಂಜೆಯಿಂದ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಲಾಗ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಆತ್ಮೀಯ ಸ್ವಾಗತ.
ಸೊ ಇವತ್ತಂತೂ ಸ್ವಲ್ಪ ಅಭಿ ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಏನಾದರೂ ಸ್ಪೆಷಲ್ ಡಿಶ್ ಮಾಡ್ಕೊಳ್ಳೋಣ ಅಂತ ಸಂಜೆ ಕಾಫಿಗೆ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಏನಾದರೂ ಸ್ನ್ಯಾಕ್ಸ್ ಇದ್ರೆ ಚೆನ್ನಾಗಿರುತ್ತೆ. ಅವ್ರ ಮನೇಲಿ ಟೈಮ್ ಸ್ಪೆಂಡ್ ಮಾಡೋದೇ ಕಡಿಮೆ, ಇವತ್ತು ನನ್ನ ಜೊತೆ ಬೆಳಿಗ್ಗೆಯಿಂದನೂ ಇದ್ದಾರಲ್ವಾ, ಸೊ ಸ್ಪೆಷಲ್ ಸ್ಪೆಷಲ್ ಡಿಶ್ ಮಾಡ್ಕೊಳ್ಳೋಣ ಅಂತೇಳಿ ಈ ರೀತಿ ಚಪಾತಿ ಸಾರಿ ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಬಜ್ಜಿ ಹಿಟ್ಟನ್ನು ಕಡಲೆ ಹಿಟ್ಟು ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಉಪ್ಪು, ನೀರನ್ನು ಹಾಕಿ ಒಂದು ಹದಕ್ಕೆ ನೀಟಾಗಿ ಈ ರೀತಿ ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಯಾಕೋ ಗೊತ್ತಿಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ ಥರ ಉಂಡೆ ಉಂಡೆಗಳ ಥರ ಆಗ್ಬಿಟ್ಟಿತ್ತು, ತುಂಬ ಗಂಟಾಗ್ಬಿಡುತ್ತೆ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಅದನ್ನು ನೀಟಾಗಿ ಈ ರೀತಿ ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಯಾಕಷ್ಟು ಗಟ್ಟಿ ಆಗುತ್ತೆ ಅಂತ ನಿಮ್ಗೇನಾದ್ರೂ ಗೊತ್ತಿದ್ರೆ ಹೇಳಿ, ನನಗಂತೂ ಗೊತ್ತಿಲ್ಲ. ಸ್ವಲ್ಪ ಗಂಟು ಗಂಟು ಥರ ದಪ್ಪ ದಪ್ಪ ಉಂಡೆ ಆಗಿತ್ತು. ಸೊ ಅದಾದ್ಮೇಲೆ ಅದಕ್ಕೆ ಯಾವ ಬಜ್ಜಿ ಮಾಡೋದು ಅಂತ ತರಕಾರಿ ಎಲ್ಲ ಹುಡುಕ್ದೆ. ಸೀಮೆ ಬದನೆಕಾಯಿ ಇತ್ತು, ಸೀಮೆ ಬದನೆಕಾಯಿನ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಸ್ಲೈಸಸ್ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಯಾಕೋ ಒಂದು ರೀತಿಲಿ ರೆಡ್ ಲೇಯರ್ ಇತ್ತು, ಅದಕ್ಕೆ ಅದನ್ನ ತೆಗ್ದಾಕ್ಬಿಟ್ಟು ಮಿಕ್ಕಿದ ಲೇಯರ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡೆ. ನೋಡಿ ಅದಷ್ಟೇ ಚೆನ್ನಾಗಿ ಸಿಕ್ಕಿದ್ದು, ಇನ್ನು ಮಿಕ್ಕಿದಷ್ಟು ವೇಸ್ಟ್ ಆಗಿತ್ತು. ಇನ್ನು ಅರ್ಧದಷ್ಟನ್ನ ಹಾಗೆ ಹಲ್ವ ಮಾಡೋಣ ಅಂತ ಇಟ್ಕೊಂಡೆ. ಹಾಗೆ ಒಂದು ಬದನೆಕಾಯಿ ಇತ್ತು, ಅಭಿಯವ್ರಿಗೆ ಬದನೆಕಾಯಿ ಬಜ್ಜಿ ತುಂಬ ಇಷ್ಟ. ಸರಿ ಅಂತೇಳಿ ಫಿಂಗರ್ ಬದನೆಕಾಯಿ ಬಜ್ಜಿ ಮಾಡ್ಕೊಡೋಣ ಅಂತ ಒಂದು ಬದನೆಕಾಯಿಯಲ್ಲಿ ಅದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಅವ್ರಿಗೆ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ರೆ ಇಷ್ಟಪಟ್ಟು ತಿಂತಾರೆ ಅನ್ನೋದು ನನ್ನ ಖುಷಿ. ಹಾಗಾಗಿ ನೋಡಿ ಫಿಂಗರ್ ಬದನೆಕಾಯಿಗೆ ಈ ರೀತಿ ಕಟ್ ಹೊಡ್ಕೊಂಡ್ರೆ ಸಖತ್ತಾಗಿ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ಬರುತ್ತೆ. ಸೊ ಈಗ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯೋ ತನಕ ಕಾಫಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಎರಡು ಕಪ್ಪನ್ನ ತಗೊಂಡು ಇಬ್ರಿಗೂ ಕಾಫಿ ಪೌಡರು ಶುಗರ್ನ ಹಾಕಿ ಹಾಲನ್ನ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಈ ಥರ ಒಂದು ಕೆಲಸ ಆಗುವಾಗ ಇನ್ನೊಂದು ಕೆಲಸ ರೆಡಿ ಮಾಡಿ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಪರ್ಫೆಕ್ಟಾಗಿ ಟೈಮ್ ಟು ಟೈಮ್ ಎಲ್ಲ ಬೇಕು ಅಂದರೆ ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ ಈಗ ಫಿಂಗರ್ ಬ್ರಿಂಜಾಲ್ ಬಜ್ಜಿನ ಇಡ್ತಾ ಇದ್ದೀನಿ ಆಯಿಲಲ್ಲಿ. ತುಂಬ ಚೆನ್ನಾಗಿ ಫ್ರೈ ಆಗಿದೆ, ಸಖತ್ತು ಟೇಸ್ಟಿಯಾಗಿ ಸಖತ್ತು ಯಮ್ಮಿಯಾಗಿ ಇದೆ. ಎರಡೂ ಸೈಡು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಬದನೆಕಾಯಿ ಬಿಟ್ಕೊಂಡಿದೆ, ಅದಕ್ಕೆ ನಾನು ಕವರಪ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿ ತುಂಬ ಡೆಲಿಷಿಯಸ್ ಆಗಿತ್ತು. ನನಗಂತೂ ಕಾಣಿಸುವಾಗಲೇ ಇಷ್ಟ ಆಯಿತು. ಬಟ್ ಅಭಿಯವ್ರಿಗೆ ಏನಂತಂದರೆ ಈ ಥರ ಕಲರ್ಫುಲ್ಲಾಗಿ ವೆರೈಟಿಯಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ, ಪ್ಲೈನಾಗಿ ಮಾಡಿಕೊಟ್ರೆ ಒಂದು ತಿಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ. ಹಾಗೆ ಸ್ವಲ್ಪ ಸೀಮೆ ಬದನೆಕಾಯಿನೂ ಕೂಡ ಹಾಕೋಬಿಟ್ಟೆ. ಸೊ ಎರಡೂ ಕೂಡ ಹಾಕ್ಕೊಂಡು ನೀಟಾಗಿ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸೋಡಾ ಗಿಡ ಏನೂ ಹಾಕಿಲ್ಲ, ಆದರೂ ಕೂಡ ತುಂಬ ಉಬ್ಬಿ ಬಂದಿತ್ತು, ಚೆನ್ನಾಗಿತ್ತು, ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಅಭಿಯವರಂತೂ ಇಂಥದ್ದೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ತಿಂದ್ಮೇಲೆ ಏನು ಗತಿ ಆಗ್ತಾರೋ ಅದಂತೂ ಗೊತ್ತಿಲ್ಲ, ಯಾಕಂದರೆ ತಿಂದ್ಮೇಲೆ ಏನು ಗತಿ ಆಗ್ತಾರೆ ಅನ್ನೋದೇ ಮ್ಯಾಟ್ರು.
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಎಲ್ಲಾನು ಅವರಿಗೆ ಹಾಕೊಂಡು ಸರ್ವ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಹಾಲು ಕಾದಿತ್ತು, ಇದಕ್ಕೆ ಕಾಫಿನೂ ಮಾಡಿಕೊಂಡೆ. ಸೊ ಕಾಫಿ ರೆಡಿ ಮಾಡಿ ಅವ್ರಿಗೆ ಮಾತ್ರ ಫಸ್ಟ್ ಸರ್ವ್ ಮಾಡಿಬಿಡೋಣ ಅಂತೇಳಿ ಈ ರೀತಿ ತಗೊಂಡೆ. ಸೊ ಅದೊಂಥರ ಡೆಲಿಷಿಯಸ್ ಆಗಿ ಕಾಣಿಸ್ತಿತ್ತು ಅಂತೇಳಿ ಒಂದು ಸಪ್ರೇಟ್ ಪಿಕ್ ಕೂಡ ತಗೊಂಡು ಅವ್ರಿಗೆ ತಗೊಂಡು
ಹ್ಞೂ,
Thank you.
ಕೊಟ್ಟೆ.
ಇದೇನು ಬಜ್ಜಿ?
ಇದು ಬದನೇಕಾಯಿ ಬಜ್ಜಿ. ಬದನೇಕಾಯಿ ಬಜ್ಜಿ ಮೈ ಫೇವ್ರೇಟ್.
ಬದನೇಕಾಯಿ ಬಜ್ಜಿ. ಹೌದಾ?
ಹ್ಞೂ.
ತಿನ್ನಿ, ಟೇಸ್ಟ್ ಹೆಂಗಿದೆ ಹೇಳಿ ಬೇಗ.
Thank you. Evening ಸ್ನ್ಯಾಕ್ಸ್ಗೆ ನೈಸ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಅದು ಬದನೇಕಾಯಿ ಬಜ್ಜಿನಾ?
ಇಲ್ಲ, ಇದು ಆಲೂಗಡ್ಡೆ ಬಜ್ಜಿನ ಇದು. ಯಾ,
ಹ್ಞೂ ಹ್ಞೂ ಸೀಮೆ ಬದನೇಕಾಯಿ ಬಜ್ಜಿ.
ಚೆನ್ನಾಗಿದೆ.
ಓಕೆ. ಸರಿ, ಅಷ್ಟರಲ್ಲೇ ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗಲಕಾಯಿ ಪಲ್ಯಕ್ಕೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೆ. ಹಾಗೆ ಬಿಗ್ ಬಾಸ್ ನೋಡ್ತಾ. ನನಗೆ ಇವತ್ತಿನ ಬಿಗ್ ಬಾಸಲ್ಲಿ ಬೇಜಾರಾಯಿತು. ಯಾಕಂದರೆ ನನಗೆ ಅಲ್ಲೇ ಆಟ ಆಡ್ತಿದ್ದದ್ದನ್ನು ನೋಡ್ತಿದ್ದಾಗೆ ತ್ರಿವಿಕ್ರಮ್ ವಿನ್ ಆಗ್ತಾನೆ ಅಂತಲೇ ಎಕ್ಸ್ಪೆಕ್ಟ್ ಮಾಡಿದ್ದಿದ್ದು ನಿಜ. ಆದರೆ ಹನುಮಂತ ವಿನ್ ಆಗಿದ್ದು. ಬಟ್ ಡಿಸರ್ವ್ ಇದ್ದಾರೆ ಇಲ್ಲ ಅಂತಲ್ಲ, ಡಿಸರ್ವ್ ಇರೋದಕ್ಕೆ ಸಿಕ್ಕಿರೋದು. ಬಟ್ ಎಲ್ಲೋ ಒಂದು ಕಡೆ ತ್ರಿವಿಕ್ರಮ್ಗೆ ಸಿಗಬೇಕಿತ್ತು ಅನ್ನೋದೊಂಚೂರು ಬೇಜಾರು. ಸೊ ಅವನಿಗೆ ಸಿಗಲಿಲ್ಲ ಅನ್ನೋದಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆ್ಯಂಡ್ ನಿಮಗೆ ಯಾರ ಆಟ ಇಷ್ಟ ಆಗಿತ್ತು ಆ್ಯಂಡ್ ಯಾರು ವಿನ್ ಆಗಬೇಕಿತ್ತು ಅಂತ ಅನಿಸಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಜವಾಗ್ಲೂ ನನಗಂತೂ ತ್ರಿವಿಕ್ರಮ್ ವಿನ್ ಆಗಬೇಕಿತ್ತು ಅಂತಲೇ ಮನಸ್ಸಲ್ಲಿ ಇದ್ದಿದ್ದಿದ್ದು. ಹನುಮಂತ ವಿನ್ ಆಗಬಾರ್ದು ಅಂತಲ್ಲ, ಬಟ್ ಡಿಸರ್ವ್ ಆಗಿತ್ತು ಹನುಮಂತಂಗಿಂತ. ಅವನು ವೈಲ್ಡಲ್ಲಿ ಬಂದು ಚೆನ್ನಾಗಿ ಆಡ್ದ ಅನ್ನೋದೊಂದು ಬಿಟ್ಟರೆ ಫ್ರಮ್ ಡೇ ಒನ್ನಿಂದನೂ ತ್ರಿವಿಕ್ರಮ್ ಇದ್ದಾರೆ, ಸೊ ಚೆನ್ನಾಗಿ ಆಡಿದ್ರು ಅಂತ ಅನ್ನಿಸ್ತಿತ್ತು ಅದಕ್ಕೋಸ್ಕರ. ಆ್ಯಂಡ್ ಅದಾದಮೇಲೆ ಸೊ ಫೈನಲಿ ಯಾರೋ ಒಬ್ಬರು ವಿನ್ ಆದರು. ಸೊ ನಮ್ಮ ಹಾಗಲಕಾಯಿ ಪಲ್ಯ ನೋಡೋಣ ಬನ್ನಿ. ಸೊ ಆಯಿಲ್ ಹಾಕಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಈ ರೀತಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು.
ನೀಟಾಗಿ ಫ್ರೈ ಆದಮೇಲೆ ಟೊಮೆಟೊನ ಹಾಕಿ ಚೆನ್ನಾಗಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಟೊಮೆಟೊನ ಯೂಸ್ ಮಾಡ್ಕೊಂಡಿದ್ದೀನಿ. ಹುಳಿ ಅಂಶ ಇದ್ದರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು ಒಂದು ಐದು ನಿಮಿಷ ಆ ಟೊಮೆಟೊ ಎಲ್ಲ ಮೆತ್ತಗಾಗೋವರೆಗೂ ಫ್ರೈ ಮಾಡಿಕೊಂಡು ಇಮಿಡಿಯೇಟಾಗಿ ನಾನು ಹಾಗಲಕಾಯಿನ ಕಟ್ ಮಾಡಿ ತೊಳೆದು ಕಟ್ ಮಾಡ್ಕೊಂಡಿರುವಂಥ ರೌಂಡ್ ರೌಂಡ್ ಪೀಸಾಗಿ ಕಟ್ ಮಾಡ್ಕೊಂಡಿರೋವಂಥದ್ದನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಹಾಗಲಕಾಯಿ ಜೊತೆನೇ ಟೊಮೆಟೊನು ಫುಲ್ಲು ಮೆತ್ತಗಾಗಿ ಕಂಪ್ಲೀಟ್ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಒಂದು ಐದರಿಂದ ಹತ್ತು ನಿಮಿಷ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಆಯಿಲಲ್ಲಿ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವೋ ಅಷ್ಟು ಬೇಗ ಇದು ಬೇಯುತ್ತೆ. ಹಾಗಾಗಿ.
ನೋಡಿ, ಈಗ ಚೆನ್ನಾಗಿ ಸೂಪರಾಗಿ ಸಾಫ್ಟಾಗಿ ಆಗಿದೆ. ಆದರೂ ಕೂಡ ಒಂದು ಐದರಿಂದ ಹತ್ತು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಈಗ ನಾನು ಮನೆಯಲ್ಲೇ ಮಾಡಿಸಿರುವಂಥ ಸಾಂಬಾರು ಪುಡಿನ ಎರಡು ಸ್ಪೂನಷ್ಟು ಹಾಕೋತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ, ಬೇರೆ ಅಚ್ಚ ಖಾರದ ಪುಡಿ ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಮನೇಲಿ ಮಾಡಿಸಿರೋ ಸಾಂಬಾರು ಪುಡಿನ ಹಾಕೊಂಡಿದ್ದೀನಿ. ಸಾಂಬಾರು ಪುಡಿ ಇಲ್ಲ ಅಂದರೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್, ಹಾಗೆ ಕೊತ್ತಂಬರಿ ಬೀಜದ ಪುಡಿ ಒಂದು ಸ್ಪೂನ್ ಈ ಥರ ಹಾಕ್ಕೊಳ್ಳಿ. ಸೊ ಈಗ ಚೆನ್ನಾಗಿ ಮಿಕ್ಸಪ್ ಆಗಿ ಫ್ರೈ ಆದಮೇಲೆ ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಆ ಲೆವೆಲ್ಗೆ ನೀವು ನೀರನ್ನು ಹಾಕೊಳ್ಳಿ. ನನಗೆ ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಡ. ಹಾಗಾಗಿ ಆ್ಯಂಡ್ ಅಭಿಯವರು ಕೂಡ ಹಾಗಲಕಾಯಿ ಪಲ್ಯ ಇಷ್ಟಪಡ್ತೀನಲ್ಲ, ಎಲ್ರಿಗೂ ಹಾಗಲಕಾಯಿ ಆರೋಗ್ಯಕಾರಿ ಅಂದರೆ ಯಜಮಾನ್ರಿಗೆ ಒಂಥರ ಸ್ಕಿನ್ ಅಲರ್ಜಿ ಆಗಿಬಿಡತ್ತೆ. ಹಾಗಾಗಿ ಅವ್ರು ತಿನ್ನಲ್ಲ, ಡೌಟಲ್ಲೇ ಒಂದು ಪೀಸ್ ಎರಡು ಪೀಸ್ ತಿಂತಾರೆ ಅಷ್ಟೇ. ಸೊ ನಾನೊಬ್ಬಳೇ ತಿನ್ನೋದು, ಹಾಗಾಗಿ ನಾನು ಅದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟೇ ಫ್ರೈಗೆ ಹಾಕೋತಾ ಇದ್ದೀನಿ. ಸೊ ಒಂದು ಹತ್ತು ನಿಮಿಷ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಹತ್ತು ನಿಮಿಷ ಆಗಿದೆ. ಸೊ ಈಗ ನೋಡ್ತಾ ಇರ್ಬೋದು, ಹಾಗಲಕಾಯಿ ತುಂಬ ಸಾಫ್ಟ್ ಆಗಿದೆ, ಹಾಗೆ ಚೆನ್ನಾಗಿ ಬೆಂದಿದೆ ಅಂತ ಅನ್ನಿಸ್ತಾ ಇದೆ. ಟೊಮೆಟೊ, ಈರುಳ್ಳಿ, ಮಸಾಲೆ, ಹಾಗಲಕಾಯಿ ಎಲ್ಲ ಒಂದು ಅದಕ್ಕೆ ಸೆಟ್ ಆಗಿದೆ. ಸೊ ಈಗ ಹಾಗಲಕಾಯಿ ಪಲ್ಯಕ್ಕೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ರೆಡಿಯಾಗಿದೆ ಅಂತ ಹೇಳಿ ನಾನು ಈ ರೀತಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಚಪಾತಿನ ಹೊತ್ಕೋಬೇಕು.
ಚಪಾತಿ ಎಲ್ಲ ಒತ್ಕೊಂಡು ಹಾಗೆ ಸ್ವಲ್ಪ ಹಲ್ವ ಇತ್ತು, ಹಲ್ವಾಗೆ ಸೀಮೆ ಬದನೆಕಾಯಿನ ಉಳಿಸ್ಕೊಂಡಿದ್ನಲ್ವ ಆಗಲೇ ಬಜ್ಜಿ ಮಾಡುವಾಗ, ಸರಿ ಒಂದು ಸ್ವೀಟ್ ಮಾಡಿಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಲ್ವಾಗೆದೆಲ್ಲ ತುರಿದಿಟ್ಕೊಂಡಿದ್ದೆ ಸೀಮೆ ಬದನೆಕಾಯಿನ, ಅದನ್ನು ಈ ರೀತಿ ಮಾಡ್ಕೋತಾ ಇದ್ದೀನಿ. ಹಲ್ವ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಜೊತೆಗೆ ಕ್ವಾಂಟಿಟಿ ಜಾಸ್ತಿ ಇಲ್ಲದೆ ಇರೋದ್ರಿಂದ, ಕಡಿಮೆ ಇರೋದ್ರಿಂದ ನಾನು ಇದನ್ನು ಶೂಟ್ ಮಾಡ್ಕೋತಾ ಇಲ್ಲ. ಸೊ ಅವ್ರಿಗೋಸ್ಕರ ಮಾಡಬೇಕು ಅಂತಷ್ಟೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸರಿ, ಊಟ ಎಲ್ಲ ರೆಡಿ ಆಯಿತು ಅಂತ ಹೇಳ್ಬಿಟ್ಟು ಈ ರೀತಿ ರೆಡಿ ಆಗಿರೋವಂಥದ್ದನ್ನು ಪ್ಲೇಟ್ಗೆ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ಸಂಜೆ ನಾನು ಏನು ಬಜ್ಜಿ ಮಾಡಿ ಇಟ್ಟಿದ್ದೆ ಅಲ್ಲ, ಸೊ ಅದೇ ಬಜ್ಜಿ ಒಂದೆರಡು ಮೂರು ಬಜ್ಜಿ, ಹಾಗೆ ಎರಡು ಚಪಾತಿ, ಅದ್ರ ಜೊತೆಗೆ ಸ್ವಲ್ಪ ಟೊಮೆಟೊ ಗೊಜ್ಜು, ಸ್ವಲ್ಪ ಹಾಗಲಕಾಯಿ ಗೊಜ್ಜು, ಹಾಗೆ ಮಾಡಿದ್ದಂಥ ಸೀಮೆ ಬದನೆಕಾಯಿ ಹಲ್ವ ಅಷ್ಟನ್ನು ಸರ್ವ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಸ್ಪ್ರಿಂಗ್ಸ್ನ ಮಾಡಿಕೊಂಡು ಸಲಾಡ್ ಕೊಟ್ಟಿದ್ದೀನಿ. ಈ ಥರ ಸ್ವಲ್ಪ ಕಲರ್ಫುಲ್ಲಾಗೆಲ್ಲ ಕೊಟ್ಟರೆ ಅವ್ರಿಗೆ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ತ್ರೀ ಡೇಸ್ ಆಗಿತ್ತು ಮನೆ ಊಟ ಮಾಡಿ ಅಂತ ಕೊಡ್ತಾಯಿದ್ದೀನಿ.
Hi Anika, thanks for special dinner. ಏನಿವತ್ತು fully loaded ಆಗಿದೆ ಪ್ಲೇಟ್.
ತಿನ್ನಬೇಕು ಅಂತ ಒಂದು ವಾರದಿಂದ ತಿಂದೆ.
ಚಪಾತಿ, ಟೊಮೊಟೊ ಗೊಜ್ಜು, ಸಲಾಡು, ಇದೇನಿದು ಹಾಲ್ ಹೋ ಹಾಗಲಕಾಯಿ ಗೊಜ್ಜು, ಜೊತೆಗೆ ಒಂದು ಸ್ವೀಟ್ ಕೂಡ ಇದೆ.
ಮೂರು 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 ದಿನ ಮನೆ ಬಿಟ್ಬಿಟ್ಟು ಹೋದರೆ ಹಿಂಗೆ ಇರುತ್ತೆ ಊಟ.
ನೋಡಪ್ಪ, ಮೂರು ದಿನ ಬಂದಮೇಲೆ ಗಂಡನ ಉಳಿಸ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡಿದ್ದೀರಿ. ಏನೋ ಸ್ಕೆಚ್ ಹಾಕಿದ್ದಾರೆ ಅನ್ಸುತ್ತೆ, ಏನೋ
ಹೊಲಿಸ್ಕೊಳಕ್ಕಲ್ಲ, ಉಳಿಸ್ಕೊಳಕ್ಕೆ ಹೋಗ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಂಬಂದಿದ್ದೀರಲ್ಲ.
ಏನೋ ಸ್ಕೆಚ್ ಹಾಕಿರಂಗಿದೆಯಲ್ಲ.
ಹ್ಞೂ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಏನು ಸ್ಕೆಚ್ ಹಾಕಿಲ್ಲ, ಸ್ಕೆಚ್ ಹಾಕೊಂಡೆಲ್ಲ ಹಾಳಾಗಿರೋದನ್ನ ವಾಪಸ್ ಸರಿ ಮಾಡ್ತಾ ಇರೋದು.
ಹೌದಾ? Thank you so much ನಿಮ್ಮ ಕೇರ್ಗೆ.
ಸೊ ನಂದು ಕೂಡ ಎಲ್ಲ ಊಟ ಆಯಿತು. ಊಟ ಮುಗಿಸ್ಕೊಂಡು ಇಲ್ಲೋಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡಿದರೆ ಎಲ್ರಿಗೂ thank you so much. ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. Bye all, take care.